ಕಾಂಗ್ರೆಸ್ ಸಂಸದ ಶಶಿ ತರೂರ್ ಅವರು ತಮ್ಮ ಪಕ್ಷದಲ್ಲಿ ಮತ್ತೆ ಅಸಮಾಧಾನ ಮೂಡಿಸಿದ್ದಾರೆ. ಈ ಬಾರಿ ಅವರು ರಾಜವಂಶದ ರಾಜಕೀಯದ ಬಗ್ಗೆ ಬರೆದ ಲೇಖನದಲ್ಲಿ ರಾಜಕೀಯ ನಾಯಕತ್ವವು ಹುಟ್ಟಿದಾಗಿನಿಂದಲೇ ಬರುವ ಹಕ್ಕು ಎಂಬ ಕಲ್ಪನೆಯನ್ನ ನೆಹರು ಗಾಂಧಿ ಕುಟುಂಬ ಗಟ್ಟಿಗೊಳಿಸಿದೆ ಅಂತ ಹೇಳಿದ್ದಾರೆ. ರಾಜವಂಶ ರಾಜಕೀಯವು ಭಾರತೀಯ ಪ್ರಜಾಪ್ರಭುತ್ವಕ್ಕೆ ಗಂಭೀರ ಬೆದರಿಕೆಯನ್ನ ಉಂಟು ಮಾಡುತ್ತೆ ಎಂದು, ಈಗ ವಂಶ ಪಾರಂಪರ್ಯವನ್ನ ಅರ್ಹತೆಗೆ ಬದಲಿಸುವ ಸಮಯ ಅಂತ ಅಭಿಪ್ರಾಯಪಟ್ಟಿದ್ದಾರೆ. ಅಕ್ಟೋಬರ್ ಮೂವತ್ತೊಂದರಂದು ಪ್ರಾಜೆಕ್ಟ್ ಸಿಂಡಿಕೇಟ್ನಲ್ಲಿ ಪ್ರಕಟವಾದ ತಮ್ಮ ಲೇಖನದಲ್ಲಿ ತರೂರ್ ಹೀಗೆ ಬರೆದಿದ್ದಾರೆ. ದಶಕಗಳಿಂದ ಒಂದು ಕುಟುಂಬ ಭಾರತೀಯ ರಾಜಕೀಯದಲ್ಲಿ ಮೈಲಿಗಲ್ಲು ಸಾಧಿಸಿದೆ. ಸ್ವತಂತ್ರ ಭಾರತದ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರು, ಪ್ರಧಾನಿಗಳಾದ ಇಂದಿರಾ ಗಾಂಧಿ ಮತ್ತು ರಾಜೀವ್ ಗಾಂಧಿ ಹಾಗೂ ಪ್ರಸ್ತುತ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಮತ್ತು ಸಂಸದೆ ಪ್ರಿಯಾಂಕಾ ಗಾಂಧಿ ವಾದ್ರಾ ಅವರನ್ನ ಒಳಗೊಂಡ ನೆಹರು ಗಾಂಧಿ ಕುಟುಂಬದ ಪ್ರಭಾವವು ಭಾರತದ ಸ್ವತಂತ್ರ ಹೋರಾಟದ ಇತಿಹಾಸದೊಂದಿಗೆ ಬೆಸೆದುಕೊಂಡಿದೆ. ಆದರೆ ಇದು ರಾಜಕೀಯ ನಾಯಕತ್ವ ಹುಟ್ಟಿನಿಂದಲೇ ಬರುವ ಹಕ್ಕು ಎಂಬ ಕಲ್ಪನೆಯನ್ನ ಗಟ್ಟಿಗೊಳಿಸಿದೆ. ಈ ಕಲ್ಪನೆಯು ಭಾರತೀಯ ರಾಜಕೀಯದ ಪ್ರತಿ ಪಕ್ಷ, ಪ್ರತಿ ಪ್ರದೇಶ ಮತ್ತು ಪ್ರತಿ ಹಂತದಲ್ಲೂ ಆವರಿಸಿಕೊಂಡಿದೆ ಎಂದಿದ್ದಾರೆ. ಕಾಂಗ್ರೆಸ್ ಅಸಮಾಧಾನ. ಕಾಂಗ್ರೆಸ್ ಮೂಲಗಳ ಪ್ರಕಾರ ಶಶಿ ತರೂರ್ ಅವರು ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಮತ್ತು ವಯನಾಡು ಸಂಸದೆ ಪ್ರಿಯಾಂಕಾ ಗಾಂಧಿ ವಾದ್ರಾ ಅವರನ್ನ ಹೆಸರು ಉಲ್ಲೇಖಿಸಿದ್ದು ಪಕ್ಷದ ನಾಯಕತ್ವಕ್ಕೆ ಇಷ್ಟ ಆಗಲಿಲ್ಲ. ಆದಾಗ್ಯೂ ಪಕ್ಷದ ನಾಯಕರು ಈ ಲೇಖನದ ಬಗ್ಗೆ ಪ್ರತಿಕ್ರಿಯಿಸೋಕೆ ನಿರಾಕರಿಸಿದ್ದಾರೆ. ಅವರು ಗಮನ ಸೆಳೆಯೋಕೆ ಆಗಾಗ ಇಂತಹ ಕೆಲಸಗಳನ್ನ ಮಾಡ್ತಾರೆ. ಪಕ್ಷ ಏಕೆ ಇದನ್ನ ಗಂಭೀರವಾಗಿ ಪರಿಗಣಿಸಬೇಕು ಅಥವಾ ಹೇಳಿಕೆಯನ್ನ ನೀಡಬೇಕು ಅಂತ ಒಬ್ಬ ಹಿರಿಯ ಕಾಂಗ್ರೆಸ್ ನಾಯಕ ಪ್ರಶ್ನೆ ಮಾಡಿದ್ದಾರೆ. ಕಾಂಗ್ರೆಸ್ ಸಂವಹನ ಉಸ್ತುವಾರಿ ಜೈರಾಮ್ ರಮೇಶ್ ಮತ್ತು ಮಾಧ್ಯಮ ಹಾಗೂ ಪ್ರಚಾರ ವಿಭಾಗದ ಅಧ್ಯಕ್ಷ ಪವನ್ ಖೇರಾ ಪ್ರತಿಕ್ರಿಯಿಸೋಕೆ ನಿರಾಕರಿಸಿದ್ದಾರೆ. ಬಿಜೆಪಿ ರಾಷ್ಟ್ರೀಯ ವಕ್ತಾರ ಶೆಹಜಾದ್ ಪೂನಾವಾಲಾ ಅವರು ಶಶಿ ತರೂರ್ ಅವರ ಅತ್ಯಂತ ಒಳನೋಟದ ಲೇಖನವನ್ನ ಶ್ಲಾಘಿಸಿ ಇಷ್ಟು ಸ್ಪಷ್ಟವಾಗಿ ಮಾತನಾಡಿದ್ದಕ್ಕೆ ಕಾಂಗ್ರೆಸ್ ನಾಯಕನಿಗೆ ಯಾವ ಪರಿಣಾಮ ಎದುರಾಗಬಹುದು ಅಂತ ಆಶ್ಚರ್ಯ ವ್ಯಕ್ತಪಡಿಸಿದ್ದಾರೆ. ತಮ್ಮ ಲೇಖನದಲ್ಲಿ ಶಶಿ ತರೂರ್ ಅವರು ಶಿವಸೇನೆ, ಸಮಾಜವಾದಿ ಪಕ್ಷ, ಪೀಪಲ್ಸ್ ಡೆಮೊಕ್ರಾಟಿಕ್ ಪಕ್ಷ ಮತ್ತು ನ್ಯಾಷನಲ್ ಕಾನ್ಫರೆನ್ಸ್ನಂತಹ ಪ್ರಾದೇಶಿಕ ಪಕ್ಷಗಳಲ್ಲೂ ರಾಜವಂಶ ರಾಜಕೀಯವು ಒಂದು ಲಕ್ಷಣವಾಗಿದೆ ಅಂತ ಎತ್ತಿ ತೋರಿಸಿದ್ದಾರೆ.
ರಾಜವಂಶ ರಾಜಕೀಯವು ಭಾರತದ ಪ್ರಜಾಪ್ರಭುತ್ವಕ್ಕೆ ಗಂಭೀರ ಬೆದರಿಕೆಯನ್ನು ಉಂಟು ಮಾಡುತ್ತೆ. ರಾಜಕೀಯ ಅಧಿಕಾರವನ್ನ ಸಮರ್ಥ, ಬದ್ಧತೆ ಅಥವಾ ತಳಮಟ್ಟದ ತೊಡಗಿಸಿಕೊಳ್ಳುವಿಕೆಯ ಬದಲಿಗೆ ವಂಶ ಪಾರಂಪರ್ಯದಿಂದ ನಿರ್ಧರಿಸಿದಾಗ ಆಡಳಿತದ ಗುಣಮಟ್ಟವು ಕುಸಿಯುತ್ತೆ. ಸಣ್ಣ ಪ್ರತಿಭೆಗಳ ಗುಂಪಿನಿಂದ ಆಯ್ಕೆ ಮಾಡೋದು ಎಂದಿಗೂ ಲಾಭದಾಯಕ ಅಲ್ಲ. ಆದರೆ ಅಭ್ಯರ್ಥಿಗಳು ಮುಖ್ಯ ಅರ್ಹತೆಯು ಅವರ ಉಪನಾಮವಾಗಿದ್ದು, ಇದು ವಿಶೇಷವಾಗಿ ಸಮಸ್ಯಾತ್ಮಕವಾಗಿದೆ ಅಂತ ಅವರು ಬರೆದಿದ್ದಾರೆ. ರಾಜವಂಶವನ್ನ ಅರ್ಹತೆಗೆ ಬದಲಿಸುವ ಸಮಯ. ಭಾರತವು ಈಗ ರಾಜವಂಶವನ್ನ ಅರ್ಹತೆಗೆ ಬದಲಿಸುವ ಸಮಯ ಅಂತ ವಾದಿಸುತ್ತಾ ಕಾಂಗ್ರೆಸ್ ಸಂಸದರು ಕಾನೂನುಬದ್ಧವಾಗಿ ಕಡ್ಡಾಯಗೊಳಿಸಲಾದ ಅವಧಿಯ ಮಿತಿಗಳನ್ನ ವಿಧಿಸೋದ್ರಿಂದ ಹಿಡಿದು ಅರ್ಥಪೂರ್ಣ ಆಂತರಿಕ ಪಕ್ಷದ ಚುನಾವಣೆಗಳನ್ನ ಕಡ್ಡಾಯಗೊಳಿಸುವವರೆಗೆ ಮತದಾರರಿಗೆ ಅರ್ಹತೆಯ ಆಧಾರದ ಮೇಲೆ ನಾಯಕರನ್ನ ಆಯ್ಕೆ ಮಾಡೋಕೆ ಶಿಕ್ಷಣ ಮತ್ತು ಅಧಿಕಾರ ನೀಡುವ ಸಂಘಟಿತ ಪ್ರಯತ್ನದವರೆಗೆ ಮೂಲಭೂತ ಸುಧಾರಣೆಗಳು ಬೇಕಾಗುತ್ತೆ ಅಂತ ಹೇಳಿದ್ದಾರೆ. ಭಾರತೀಯ ರಾಜಕೀಯವು ಕುಟುಂಬ ಉದ್ಯಮವಾಗಿ ಮುಂದುವರೆವರೆಗೆ ಪ್ರಜಾಪ್ರಭುತ್ವದ ನಿಜವಾದ ಭರವಸೆ, ಜನರ ಸರ್ಕಾರ, ಜನರಿಂದ ಸರ್ಕಾರ, ಜನರಿಗಾಗಿ ಸರ್ಕಾರ ಸಂಪೂರ್ಣವಾಗಿ ಅರಿತುಕೊಳ್ಳೋಕೆ ಸಾಧ್ಯ ಇಲ್ಲ ಅಂತ ತರೂರ್ ಬರೆದಿದ್ದಾರೆ. ಕೆಲವು ತಿಂಗಳಲ್ಲಿ ಶಶಿ ತರೂರ್ ಅವರು ಕಾಂಗ್ರೆಸ್ಗೆ ಹಲವು ಬಾರಿ ಮುಜುಗರವನ್ನ ತಂದಿದ್ದಾರೆ. ನಾಲ್ಕು ಬಾರಿ ಸಂಸದರಾಗಿ ಆಯ್ಕೆಯಾದ ತರೂರ್ ಕೇರಳದಲ್ಲಿ ಎಡಪಕ್ಷಗಳ ಆಡಳಿತದಲ್ಲಿ ಸ್ಟಾರ್ಟ್ಅಪ್ ಉದ್ಯಮ ಬೆಳವಣಿಗೆಯನ್ನ ಶ್ಲಾಘಿಸಿ ಕೇರಳವು ಆರ್ಥಿಕ ನಾವೀನ್ಯತೆ ಮತ್ತು ಸುಸ್ಥಿರ ಬೆಳವಣಿಗೆಯ ಮಾದರಿಯಾಗಿ ಹೊರಹೊಮ್ಮುತ್ತಾ ಇದೆ ಅಂತ ಬರೆದ ನಂತರ ಪಕ್ಷದ ಕೇರಳ ಘಟಕದಿಂದ ಟೀಕೆಗೆ ಗುರಿಯಾಗಿದ್ರು. ನೆಹರು ಗಾಂಧಿ ರಾಜವಂಶ ಪ್ರಭಾವವು ರಾಜಕೀಯ ಜನ್ಮಸಿದ್ಧ ಹಕ್ಕು ಎಂಬ ಕಲ್ಪನೆಯನ್ನ ಮತ್ತಷ್ಟು ಗಟ್ಟಿಗೊಳಿಸಿದೆ ಅಂತ ಕಾಂಗ್ರೆಸ್ ಸಂಸದ ಶಶಿ ತರೂರ್ ಹೇಳಿದ್ದಾರೆ. ದಶಕಗಳಿಂದ ಒಂದು ಕುಟುಂಬ ಭಾರತೀಯ ರಾಜಕೀಯದ ಮೇಲೆ ಪ್ರಾಬಲ್ಯವನ್ನ ಸಾಧಿಸಿದೆ. ಸ್ವತಂತ್ರ ಭಾರತದ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರು, ಪ್ರಧಾನಿಗಳಾದ ಇಂದಿರಾ ಗಾಂಧಿ ಮತ್ತು ರಾಜೀವ್ ಗಾಂಧಿ, ಪ್ರಸ್ತುತ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಮತ್ತು ಸಂಸದೆ ಪ್ರಿಯಾಂಕಾ ಗಾಂಧಿ ವಾದ್ರಾ ಸೇರಿದಂತೆ ನೆಹರು ಗಾಂಧಿ ರಾಜವಂಶದ ಪ್ರಭಾವವು ಭಾರತದ ಸ್ವತಂತ್ರ ಹೋರಾಟದ ಇತಿಹಾಸದೊಂದಿಗೆ ಸಂಬಂಧವನ್ನು ಹೊಂದಿದೆ. ಆದರೆ ರಾಜಕೀಯ ನಾಯಕತ್ವ ಜನ್ಮಸಿದ್ಧ ಹಕ್ಕು ಎಂಬ ಕಲ್ಪನೆಯನ್ನ ಅದು ಗಟ್ಟಿಗೊಳಿಸಿದೆ. ಈ ಕಲ್ಪನೆಯು ಪ್ರತಿಯೊಂದು ಪಕ್ಷದಲ್ಲಿ, ಪ್ರತಿಯೊಂದು ಪ್ರದೇಶದಲ್ಲಿ ಮತ್ತು ಪ್ರತಿಯೊಂದು ಹಂತದಲ್ಲೂ ಭಾರತೀಯ ರಾಜಕೀಯದಲ್ಲಿ ಬೇರೂರಿದೆ ಅಂತ ಕಾಂಗ್ರೆಸ್ ನಾಯಕ ಹೇಳಿದ್ದಾರೆ. ಕುಟುಂಬ ಕಾಂಗ್ರೆಸ್ಗೆ ಮಾತ್ರ ಸೀಮಿತ ಆಗಿಲ್ಲ ಎಂದಿರುವ ತರೂರ್, ಮಹಾರಾಷ್ಟ್ರದಲ್ಲಿ ಶಿವಸೇನೆ ಸಂಸ್ಥಾಪಕ ಬಾಳಾ ಠಾಕ್ರೆ ನಾಯಕತ್ವವನ್ನ ತಮ್ಮ ಮಗ ಉದ್ಧವ್ ಠಾಕ್ರೆಗೆ ಹಸ್ತಾಂತರಿಸಿದ್ರು. ಅವರು ಈಗ ಆದಿತ್ಯಗೆ ಹಸ್ತಾಂತರಿಸಿದ್ದಾರೆ. ಉತ್ತರ ಪ್ರದೇಶದಲ್ಲಿ ಸಮಾಜವಾದಿ ಪಕ್ಷದ ಸಂಸ್ಥಾಪಕ ಮುಲಾಯಂ ಸಿಂಗ್ ಯಾದವ್ ಅವರ ನಂತರ ಅವರ ಮಗ ಅಖಿಲೇಶ್ ಯಾದವ್ ಈಗ ಸಂಸದ ಮತ್ತು ಪಕ್ಷದ ಅಧ್ಯಕ್ಷರಾಗಿದ್ದಾರೆ. ಅದೇ ರೀತಿ ಬಿಹಾರದ ಲೋಕ ಜನಶಕ್ತಿ ಪಕ್ಷದ ರಾಮ್ ವಿಲಾಸ್ ಪಾಸ್ವಾನ್ ಅವರ ನಂತರ ಅವರ ಮಗ ಚಿರಾಗ್ ಪಾಸ್ವಾನ್ ಅಧಿಕಾರಕ್ಕೆ ಬಂದರು.